ನಮಸ್ಕಾರ, CTV ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಚಿಂತಾಮಣಿ ನಗರದ NNT ರಸ್ತೆಯಲ್ಲಿನ ಈಶ್ವರ ದೇವಸ್ಥಾನ ಪಕ್ಕದಲ್ಲಿನ ಕೈವಾರ ತಾತಯ್ಯನವರ ಮಠದ ಆವರಣದಲ್ಲಿ ಕರ್ನಾಟಕ ಬಲಿಜಿಗ ಸಂಘದ ಚುನಾವಣೆಯ ಪೂರ್ವಭಾವಿ ಸಭೆಯನ್ನು ಚಿಂತಾಮಣಿ ತಾಲೂಕು ಬಲಿಜ ಸಂಘದ ಅಧ್ಯಕ್ಷ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಭೆಯನ್ನುದ್ದೇಶಿಸಿ ಬಲಿಜ ಸಂಘದ ತಾಲೂಕು ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿರವರು ಮಾತನಾಡಿ, MS ರಾಮಯ್ಯರವರ ಕುಟುಂಬ ಈ ದಿನ 500 ಮಕ್ಕಳಿಗೆ ಉಚಿತವಾಗಿ ಊಟ ವಸತಿಯನ್ನು ಕೊಡುತ್ತಿರುವಂಥ ದೊಡ್ಡ ಗುಣವನ್ನು ಹೊಂದಿರುವುದು ನಮ್ಮ ಬಲಿಜ ಸಮುದಾಯದ ಗುಣ. MS ರಾಮಯ್ಯರವರು ಕೈವಾರ ಕ್ಷೇತ್ರವನ್ನು ರಾಷ್ಟ್ರಮಟ್ಟದಲ್ಲಿ ಮೂಲೆ ಮೂಲೆಗಳಲ್ಲಿ ತಾತಯ್ಯನವರ ಕೀರ್ತಿಗಳನ್ನು ಹೇಳುತ್ತಾ ಹೆಸರುವಾಸಿ ಮಾಡಿ ಬಲಿಜ ಸಮುದಾಯದ ಶಕ್ತಿಯನ್ನು ತೋರಿಸಿಕೊಟ್ಟಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಬಲಿಜ ಸಮುದಾಯದ ಮುಖಂಡರಾದ CK Jagadish, Perikal Sundar, Balakrishna, Diwakar, Venkatesh, Venkatachalapathi, Kuntakadde Lakshman, Subrahmani, Narasimhappa, Shankarappa ಮತ್ತಿತರರು ಉಪಸ್ಥಿತರಿದ್ದರು.
ಬೆಳಗುವ ಬೆಳಕ ಎಲ್ಲರೂ ಒಂದಾಗಿ ನೋಡೋಕೆ ಚೆನ್ನ, ಒಂದಾಗಿ ನಿನ್ನ ನಮಿಸಿ ನಡೆಯೋದು ನೋಡೋಕೆ ಚೆನ್ನ. ನೀನು ಗರಗೆ ತಂದೆ ನೀನು.
ಕೇಂದ್ರ ಬಲಿಜ ಸಂಘಕ್ಕೆ ಚುನಾವಣೆ ನಡೆಯುತ್ತಾ ಇದ್ದು, ಈ ಚುನಾವಣೆ ಅಂಗವಾಗಿ ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ಏನು ಕಳೆದ 2018ರಲ್ಲಿ ಏನು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ, ಇವರೆಲ್ಲ ಆಯ್ಕೆಯಾಗಿ ನಮ್ಮ ಕುಲಬಾಂಧವರ ಮತ್ತು ಕೇಂದ್ರ ಬಲಿಜ ಸಂಘದ ಹಾಸ್ಟೆಲ್ ಅನ್ನ ಏನು 2018ರಲ್ಲಿ ತಾವೆಲ್ಲ ಸೇರಿ ಗೆಲ್ಲಿಸಿದ್ದೀರಾ. ತಮ್ಮ ಋಣವನ್ನ ಅವರು ಏನು ಈ ವೇದಿಕೆ ಮೇಲೆ ಇದ್ದಾರೆ ಅವರು ತೀರಿಸಿದ್ದಾರೆ. ತಾವು ಕಷ್ಟಪಟ್ಟು ಯಾವ ರೀತಿ ಅವ್ರನ್ನ ಗೆಲ್ಲಿಸಿದ್ರೋ ಅವರು ಸಹ ಅದೇ ರೀತಿಯಾಗಿ ರಾತ್ರಿ ಹಗಲು ದುಡಿದು ಸುಮಾರು 2018ರಿಂದ ಇದುವರೆಗೂ ಆ ಒಂದು ಹಾಸ್ಟೆಲ್ ಯಾವ ರೀತಿ ಇತ್ತು ಹಿಂದೆ ಅದೆಲ್ಲ ತಮಗೆ ಗೊತ್ತಿದೆ. 2018ರ ಹಿಂದೆ ಸುಮಾರು 30-40 ಜನ ಆ ಒಂದು ಹಾಸ್ಟೆಲ್ ವ್ಯಾಸಂಗ ಮಾಡ್ತಾ ಇದ್ರು. ಅದಾದ್ಮೇಲೆ ಇವತ್ತು ಯಾವ ರೀತಿ ಬೆಳೆದಿದೆ ಅಂತ ಅದಕ್ಕೆ ಕಾರಣಕರ್ತರು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಈ ಗಣ್ಯ ವ್ಯಕ್ತಿಗಳು. ಅದರ ಜೊತೆಗೆ ಇವರಿಗೆ ಸಹಕಾರ ನೀಡಿದಂತ ನಮ್ಮ ಕುಲಬಾಂಧವರಾದಂತ MSR ಕುಟುಂಬ ಮತ್ತು ಜಯರಾಮ್ ಸರ್ ಅವರು ಅವರಿಗೆ ಪ್ರತಿನಿತ್ಯ ಸಾಥ ಜೊತೆಯಲ್ಲಿದ್ದು ಆ ಒಂದು ಬಲಿಜ ಹಾಸ್ಟೆಲ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಇವರಿಗೆ ಬಹಳ ಒಂದು ಪ್ರಯತ್ನವನ್ನ ಸಹಕಾರವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಕೈವಾರ ಮಠಾಧೀಶರಾದಂತ ಡಾಕ್ಟರ್ ಜಯರಾಮ್ ಸರ್ ಅವರು. ಇವರೆಲ್ಲರ ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ಆ ಒಂದು ಹಾಸ್ಟೆಲ್ ಅನ್ನ ಅಭಿವೃದ್ಧಿ ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಕೇಂದ್ರ ಬಲಿಜ ತಂಡ ಇವತ್ತು ಈ ಒಂದು ಚಿಂತಾಮಣಿ ನಗರಕ್ಕೆ ಆಗಮಿಸಿದೆ. ನಾವು ಕೆಲವರಿಗೆ ಏನು ನಮ್ಮ ಕೇಂದ್ರ ತಂಡ ಆ ಹಾಸ್ಟೆಲ್ ಇಂಪ್ರೂವ್ ಮಾಡಿದೆ ಮತ್ತು ಜಯರಾಮ್ ಸಾರ್ ಅವರ ಪಾತ್ರ ಏನು, ಇದೆಲ್ಲವನ್ನ ಸ್ವಲ್ಪ ನಾವು ಈ ಒಂದು ಸಂದರ್ಭದಲ್ಲಿ ಕೂಲಂಕುಷವಾಗಿ ಸಾವಧಾನವಾಗಿ ಒಂದು 5 ನಿಮಿಷ ತಾವೆಲ್ಲ ಕೇಳಿಸ್ಕೋಬೇಕಂತಕ್ಕಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಅಲ್ಲೇನ್ ನಡೀತಾ ಇದೆ, ಆ ಹಾಸ್ಟೆಲ್ ಯಾವ ರೀತಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕೆಲವರಿಗೆ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ಇವತ್ತು 2018ರ ಚುನಾವಣೆಯಲ್ಲಿ ಅವ್ರು ಗೆದ್ದ ಮೇಲೆ ಏನ ಹಾಸ್ಟ್ಲು ಏನೋ 30-40 ಹುಡುಗರಿದ್ರು, ಅದನ್ನ ನಮ್ಮ ಜಯರಾಮ್ ಸರ್ ಅವರ ಒಂದು ಸಹಕಾರದಿಂದ ಇವತ್ತು 400ರಿಂದ 500 ಜನ ವಿದ್ಯಾರ್ಥಿಗಳು ಇವತ್ತು ಅಲ್ಲಿ ವಸತಿ ಮತ್ತು ಊಟವನ್ನ ಮಾಡ್ತಕ್ಕಂಥ ಒಂದು ಮಹತ್ತರವಾದ ಕೆಲಸವನ್ನ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಅವರು ಮಾಡಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಮತ್ತು ಅವರು ಚುನಾವಣೆ ಆದ್ಮೇಲೆ ಅನೇಕ ತೊಂದರೆಗಳು, ಕಷ್ಟಗಳು ಬಂದರು, ಅದನ್ನೆಲ್ಲವನ್ನ ಧೈರ್ಯವಾಗಿ ನಿಂತು ನಮ್ಮ ಜಯರಾಮ್ ಸರ್ ಅವರ ಸಹಕಾರದಿಂದ ಮೆಟ್ಟಿ ನಿಂತು ಅಲ್ಲಿನ ಒಂದು ಅಡೆತಡೆಗಳನ್ನ ಎದುರು ನಿಂತು ಮೆಟ್ಟಿ ಅಲ್ಲಿ ಅಭಿವೃದ್ಧಿಯನ್ನು ಪಡಿಸಿರ್ತಕ್ಕಂಥ ವಿಚಾರ. ಇವತ್ತು ಮೊದಲನೇದಾಗಿ ಅವರಿಗೆ ಬಂದಿದ್ದು ಏನು, 2018ರಲ್ಲಿ ನಮ್ಮ ಕೇಂದ್ರ ಬಲಿಜ ಹಾಸ್ಟೆಲ್ ಏನಿದೆ ಅದು ಕೆಲವು ನಮ್ಮ ಮುಖಂಡರು ಹಿಂದೆ ಇದ್ದಕ್ಕಂಥ ಬಲಿಜ ಮುಖಂಡರು ಮಾಡಿದ ತಪ್ಪಿನಿಂದ ಅಲ್ಲಿ ಏನಾಯ್ತು, 2018ರಲ್ಲಿ ಆ ಒಂದು ಹಾಸ್ಟೆಲ್ ಹರಾಜಿಗೆ ಬರುತ್ತೆ. ಹರಾಜಿಗೆ ಬಂದಂತ ಸಂದರ್ಭದಲ್ಲಿ ನಮ್ಮ ಈ ಕೇಂದ್ರ ತಂಡ ಮತ್ತು ನಮ್ಮ ಬಲಿಜ ಮುಖಂಡರು ಎಲ್ಲರೂ ಸೇರಿ ಏನಪ್ಪಾ ಈ ಒಂದು ಹಾಸ್ಟೆಲ್ ಈ ತರ ಆಗ್ತಾ ಇದೆ, ಹರಾಜು ಬಂದ್ಬಿಟ್ಟಿದೆ, ಏನಾದರೂ ಮಾಡಿ ಇದನ್ನ ಉಳಿಸ್ಕೋಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವರು ಇಡೀ ರಾಜ್ಯದ ನಮ್ಮ ಎಲ್ಲ ಬಲಿಜ ಜನಾಂಗದವರ ಹತ್ರ ಈ ತರ ಆಗ್ಬಿಟ್ಟಿದೆ, 37 ಕೋಟಿ ರೂಪಾಯಿ ಇವತ್ತು ನಾವು ಅಲ್ಲಿ ಕಟ್ಟಬೇಕು, ತಾವೆಲ್ಲ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಇಡೀ ರಾಜ್ಯದ ಬಲಿಜ ಜನಾಂಗದ ಹತ್ರ ಹೋಗಿ ಮನವಿಯನ್ನ ಮಾಡ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ನಮ್ಮ ಬಲಿಜ ಮುಖಂಡರು ಯಾರೂ ಸಹ ಅವ್ರಿಗೆ ಸಾಥ್ ಕೊಡೋದಿಲ್ಲ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವ್ರು ಯೋಚನೆ ಮಾಡಿ, ನಮ್ಮ ಕಮಿಟಿಯವರು ಮತ್ತು ನಮ್ಮ ಬಲಿಜ ಮುಖಂಡರು ಯೋಚನೆ ಮಾಡಿ, ನಮಗಿರೋದು ಒಂದೇ ದಾರಿ, ನಮಗಿರೋದು ದಿಕ್ಕು ನಮ್ಮ MS ರಾಮಯ್ಯನವರ ಕುಟುಂಬ, ಜಯರಾಮ್ ಅವರ ಕುಟುಂಬ ಅಂತ ಹೇಳಿ ಆವತ್ತು ಹೋಗಿ ಇವರೆಲ್ಲ ಹೋಗಿ ಅವರಲ್ಲಿ ಈ ತರ ಮನವಿ ಮಾಡಿ, ಈ ತರ 37 ಲಕ್ಷ ಕೋಟಿ ರೂಪಾಯಿ ಇವತ್ತು ನಾವು ಹಾಸ್ಟೆಲ್ ಉಳಿಬೇಕಾದ್ರೆ ನಾವು ಕಟ್ಟಬೇಕಾಗ್ತದೆ ಅಂತ ಮನವಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಅವರ ಇಡೀ ಕುಟುಂಬ, ಜಯರಾಮ್ ಸಾರ್ ಅವರು, ಸೀತಾರಾಮರವರು, ಬ್ರದರ್ಸ್ ಎಲ್ಲ ಸೇರಿ ಈ ಒಂದು ನಮ್ಮ ಕುಲಬಾಂಧವರ ಹಾಸ್ಟೆಲ್ನ ಉಳಿಸ್ಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವ್ರು ಹೇಳಿದ್ರಂತೆ ಮೊದಲೇ 37 ಕೋಟಿ ರೂಪಾಯಿ ನಾವೇ ಕಟ್ಬಿಡ್ತೀವಿ ಅಂತಕ್ಕಂಥ. ಆದ್ರೆ ನಮ್ಮ ಏನು ಜಯರಾಮ್ ಸರ್ ಅವರು, ಸೀತಾರಾಮ್ ಅವರು ಇವರೆಲ್ಲ ಸೇರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಮತ್ತು ರಾಜಣ್ಣನವ್ರ ಏನು ರಾಜಣ್ಣವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿರ್ತಾರೆ, ಆ ಸಂದರ್ಭದಲ್ಲಿ ಅವ್ರ ಹತ್ರ ಕೇಳಿ ಸುಮಾರು 20 ಕೋಟಿ ರೂಪಾಯಿ ಮನ್ನಾ ಮಾಡಿ 17 ಕೋಟಿ ರೂಪಾಯಿಗಳನ್ನ ನಮ್ಮ MS Ramaiah ಕುಟುಂಬ ಒಂದೇ ಕಂತಿನಲ್ಲಿ ಆ 17 ಕೋಟಿ ರೂಪಾಯಿಯನ್ನ ಕಟ್ಟಿ ನಮ್ಮ ಬಲಿ ಜನಾಂಗದ, ಇಡೀ ರಾಜ್ಯದ ಬಲಿ ಜನಾಂಗದ ಹಾಸ್ಟೆಲ್ ಅನ್ನ ಉಳಿಸಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ, ಆವಾಗ ಯಾಕೆ ನೀವು ಮೆಂಬರ್ಶಿಪ್ ಮಾಡ್ಕೊಳ್ಳಿಲ್ಲ? ಇವಾಗ ಏನೋ ಒಂದು ಉತ್ತಮವಾಗಿ ಹೇಳ್ತಾ ಇದ್ರು, ಯಾವ ಸಮುದಾಯ ಕೂಡ ಇಷ್ಟೊಂದು 500 ಜನ ನಮ್ಮ ಸಮುದಾಯ ನಡೆಸ್ತಾ ಇದೆ, ಬೇರೆ ಯಾರು ನಡೆಸ್ತಾ ಇಲ್ಲ ಅಂತಕ್ಕಂಥ ಇಂಥ ಒಂದು ಚೆನ್ನಾಗಿ ನಡೀತಾ ಇರ್ತಕ್ಕಂಥ ಒಂದು ಸಂಸ್ಥೆಗೆ ಇವತ್ತು ಚುನಾವಣೆ ಬಂದಂತ ಸಂದರ್ಭದಲ್ಲಿ ತಾವು, ನಾನು ಹೇಳೋದಿಷ್ಟೇ, ನಮ್ಮ ಎಲ್ಲ ಸಮುದಾಯ ಜನರಿಗೆ ಇದರಲ್ಲಿ ದಯವಿಟ್ಟು ರಾಜಕೀಯ ಬೆರೆಸೋದು ಬೇಡ. ಇಲ್ಲಿ ಎಲ್ಲಾ ಪಕ್ಷದ ಸಮುದಾಯ ಜನನು ಸೇರಿದ್ದೀರಾ. ನಾನು ಇಡೀ ರಾಜ್ಯದ ಜನತೆಗೆ ಮತ್ತು ತಾಲೂಕಿನ ಜನತೆಗೆ ಹೇಳೋದಿಷ್ಟೇ, ಇದರಲ್ಲಿ ರಾಜಕೀಯ ಬೆರೆಸೋದು ಬೇಡ. ತಮಗೆ 3 ವರ್ಷಗಳ ಕಾಲ ಮೆಂಬರ್ಶಿಪ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇತ್ತು, ತಾವು ಮೆಂಬರ್ಶಿಪ್ ಮಾಡ್ಕೊಳ್ದಿರಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಕೋರ್ಟ್ಗೆ ಹಾಕೋದು, ನಮ್ಮ ಮೆಂಬರ್ಶಿಪ್ ಕೊಡ್ಲಿಲ್ಲ ಅಂತಕ್ಕಂಥ ಅಪಪ್ರಚಾರ ಮಾಡ್ತಕ್ಕಂಥದ್ದು ನಮ್ಮ ಸಮುದಾಯ ಜನ ಬಿಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ಕೊಳ್ತಾ, ನಮ್ಮ ವಾನರಾಶಿ ನಮ್ಮ ಸಾರ್ ಅವರು ಹೇಳಿದ್ರು ಅವಾಗ್ಲೇ.
ಯಾಕೆಂದ್ರೆ ಒಂದು ಓಟ್ ಬಿಡ್ದಂಗೆ ಬಂದು ಎಲ್ಲರೂ ಹಾಕಿದ್ದೀರಾ. ಓಟ್ ಹಾಕಿದ್ಮೇಲೆ ಆಯ್ತು, ಆ ಬಿಲ್ಡಿಂಗ್ ಬಂತು, ತೀರ್ಸಿದ್ವಿ. 18ನೇ ತಾರೀಕು ಆಯ್ತು, 29ನೇ ತಾರೀಕು DD ಕೊಟ್ಬಿಟ್ಟು 30ನೇ ತಾರೀಕು DD document ತಗೊಂಡ್ಬಂದು ಸೇಫಲ್ಲಿ ಇಟ್ಟಿದೆ. ಇವತ್ತು ಸುಮಾರು 200 ಕೋಟಿಗಿನ್ನ ಹೆಚ್ಚು ಬಾಳು ಅಂತ, ಯಾಕಂದ್ರೆ 75-80 ಸಾವಿರ ಅಡಿ ಇದೆ, 3 ಲಕ್ಷ 4 ಲಕ್ಷ ಅಡಿ ಎಷ್ಟು ಬಿಲ್ಡಿಂಗ್ ಇದೆ. ಇವಾಗ ಏನಾಗಿದೆ ಅಂದ್ರೆ, ಹಿಂದಿನ ಇದ್ದಂತ ಯಾರ್ಯಾರು ನಮ್ಮ ಮುಖಂಡರಿದ್ರೋ ಅವ್ರಿಗೆ ಈ ಸಂಘ ಇಷ್ಟೊಂದು ಮಟ್ಟಕ್ಕೆ ಬೆಳೆಯುತ್ತೆ ಅಂತ ಏನು ಯಾರು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಏನೋ MSR ಕೊಟ್ಬಿಟ್ಟಿದ್ದಾರೆ, ನಾಳೆ MS Ramaiah ಅವ್ರು ಬೋರ್ಡ್ ಹಾಕೊಂಡ್ಬಿಡ್ತಾರೆ, ನಮ್ಗೆ ಯಾಕೆ ಬೇಕು ಅಂತ ಎಲ್ಲ ಮುಖಂಡರು ಇದ್ರು. ಆವತ್ತು ನಾನೇನು ಆಕಾಂಕ್ಷಿ ಆಗಿ ನಾನು ಸಮಾಜಕ್ಕೆ ಪ್ರೆಸಿಡೆಂಟ್ ಆಗ್ಬೇಕು ಅಂತ ಏನಿಲ್ಲ. ಇವತ್ತೇನು ನಮ್ಮ ಜನಾಂಗದಲ್ಲಿ ಸಂಸದರು ಇದಾರೋ, ಇವತ್ತು ನಮ್ಗೆ ಹಿನ್ನೆಲೆಯಿಂದ ಏನ್ ಎದುರಾಳಿಯಾಗಿ ಮಾಡ್ತಾ ಇದ್ರೆ ಇಲ್ಲಿ ಹಿಂಬಾಗಲು ಕೆಲಸ, ಅವ್ರಿಗೆ ನೀನೇ ಅಧ್ಯಕ್ಷ ಆಗಪ್ಪ ಅಂತ PC ಮೋಹನ್ಗೆ ಕರೆದಿದ್ದು ಫಸ್ಟ್ ಧರ್ಮಾಧಿಕಾರಿಗಳು. ಯಾ ಬೇಡಪ್ಪ, ಇದೆ ಎಲ್ಲಾರು ಒಂದ್ 5-5 ಕೋಟಿ ಕೊಡಿ, 37 ಕೋಟಿ ಇಲ್ಲಿ ಮಿಕ್ಕಿದ್ ನಾವ್ ಎಷ್ಟಾದ್ರೂ ಇದ್ರು ಹಾಕ್ತೀವಿ ಅಂದಾಗ, ಯಾಕ್ ಬೇಕು ನಾವ್ ಇಷ್ಟೊಂದು ನಮ್ ತಲೆ ಕಟ್ಬಿಡ್ತಾರೆ ಅಂತ ಅವತ್ತು ಬೇಡ ಅಂತ ಹೋಗಿ ಒಂದು ಬಲಜ ಮಹಾಸಭೆ ಅಂತ ಒಂದು ಅವರೇ ಮಾಡ್ಕೊಂಡ್ರು. ಪ್ಯಾಲೇಸ್ ಅಲ್ಲಿ ಒಂದು ಮಹಾಸಭೆ ಮಾಡಿ ಅವತ್ತು ಸುಮಾರು ಒಂದ್ 2 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ದುಡ್ಡನ್ನ ನಮ್ಮ ಜನಾಂಗದ ಅಭಿವೃದ್ಧಿ ಕೊಡ್ಬೋದಾಗಿತ್ತಲ್ಲ, ಮಕ್ಕಳು ಎಜುಕೇಶನ್ ಕೊಡ್ಬೋದಾಗಿತ್ತಲ್ಲ. ಆವತ್ತು ಅವರು ಹೇಳಿದ್ರು, ನಾನೊಂದು 200 ಹಾಸ್ಟೆಲ್ ಕಟ್ತೀನಿ, ಇದು ಕೊಡ್ತೀನಿ, ಸ್ಟೈಫಂಡ್ ಕೊಡ್ತೀನಿ ಕೋಟ್ಯಾಂತರ ರೂಪಾಯಿ ಅಂತ. ಎಲ್ಲಿ ಅವರೇ ಓನರು, ಅವರೇ ಇದು. ಅವತ್ತಿಂದ ಒಂದು AGM ಇಲ್ಲ, ಒಂದು ಇದಿಲ್ಲ. ನಾವು 100 ಕಾರ್ಯಕ್ರಮಗಳು ಮಾಡಿದ್ದೀವಿ. ಇವತ್ತು ಇಷ್ಟು ಬೆಳೆದ್ಬಿಟ್ಟಿದೆ. ಇವಾಗ ಜನಾಂಗಕ್ಕೆ ಏನು ಈ ಇಷ್ಟು ಬಲಿಜ ಸಂಘ ಎಲ್ಲೋದ್ರೂ ಕೇಂದ್ರ ಬಲಿಜ ಸಂಘ ಅಂತಾರೆ, ನಮ್ಮ ಸಂಘನೇ ಮುಗಿದೋಯ್ತು ಅಂತ. ಏನೋ ಕಾರ್ಯಕ್ರಮ ಒಳ್ಳೇದ್ ಮಾಡಿದ್ರೆ ಅಲ್ವಾ ಜನಗಳು ಬರೋದಕ್ಕೆ. ಇವತ್ತೇನು ಅಂದ್ರೆ ಎಲ್ಲರಿಗೂ 250 ಕೋಟಿ 200 ಕೋಟಿ ಬಿಲ್ಡಿಂಗ್ ಮೇಲೆ ಬಂದ್ಬಿಟ್ಟಿದೆ. ಇವಾಗ ಶಿವರಾಮೇಗೌಡಂದು 28 ಕೋಟಿ ಬರ್ಬೇಕು ಇವತ್ತು. ಅದು ಎವಿಡೆನ್ಸ್ ಸ್ಟೇಜಿಗೆ ಬಂದಿದೆ, ಇನ್ನು ಒಂದೋ ಎರಡೋ ವರ್ಷಗಳು ಬರುತ್ತೆ. ಯಾಕೆಂದ್ರೆ ಕಾನೂನಲ್ಲಿ ಸ್ಕೂಲು ಅಂದ್ರೆ ಅಷ್ಟು ಬೇಗ ವೆಕೇಟ್ ಮಾಡಿಸೋದಿಲ್ಲ. ಯಾಕೆಂದ್ರೆ ಅವರು ನೂರಾರು ಮಕ್ಕಳು ಭವಿಷ್ಯವನ್ನು ನೋಡ್ತಾರೆ, ಸ್ಕೂಲ್ನ ಸಡನ್ ಆಗಿ ಕೊಡೋದಿಲ್ಲ. ಇವಾಗ ಸ್ಟೇಜಿಗೆ ಬಂದಿದೆ. ಅವ್ರೇನಾದ್ರೂ ಅವ್ರು ವಾದಿಸ್ಬೇಕಾದ್ರೆ ಬಂದು ಅವ್ರು ದುಡ್ಡು ಕಟ್ಬಿಟ್ಟೆ ಅವ್ರು ಆರ್ಗ್ಯುಮೆಂಟ್ ಮಾಡ್ಬೇಕಾಗುತ್ತೆ. ಕಟ್ಟದೇ ಇದ್ರೆ ಅವ್ರು ಹೋಗ್ತಾರೆ, ಅವ್ರು ಕಟ್ಟಲ್ಲ ಅವ್ರು ಹೋಗ್ತಾರೆ. ಇದೇ ತರ 4 ಸ್ಕೂಲ್ಗಳು ಹಂಗೆ ಹೋಗಿದ್ದಾನೆ, ಇದು ಹೋಗುತ್ತೆ. ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕು, ಅದು ದುಡ್ಡು ಬರುತ್ತೆ. ಅದು ಬಂದಾಗ ನಾವೊಂದು ಸಂಕಲ್ಪ ನಾವೆಲ್ಲ ಒಂದು ರೆಸಲ್ಯೂಷನ್ ಮಾಡಿದ್ದೀವಿ ನಮ್ಮ ಸಂಘದಲ್ಲಿ. ಏನು ಅಂದ್ರೆ ಸುಮಾರು ವರ್ಷಕ್ಕೆ 3 ಕೋಟಿ ರೂಪಾಯಿ ಆದಾಯ ಬರುತ್ತೆ ಆ ಬಿಲ್ಡಿಂಗ್ ಇಂದ. ಬಂದಾಗ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಬಲಿಜ ಸಂಘದ್ದು ಹಾಸ್ಟೆಲ್ಗಳಿದೆಯೋ ಅವ್ರೆಲ್ಲರಿಗೂ ಕೇಂದ್ರ ಸಂಘದಿಂದಾನೇ ಪ್ರಾಯೋಜನ ಕೊಡೋದು ನಾವು ರೆಸಲ್ಯೂಷನ್ ಮಾಡಿದೀವಿ. ಅದು ಮಾಡೇ ಮಾಡ್ತೀವಿ ಅಂತ ನಾನು ಖಂಡಿತ ಹೇಳ್ತೀನಿ. ಎಲ್ಲೇ ಕಟ್ಲಿ, 5 ಜನ ಇರಲಿ, 10 ಜನ ಇರಲಿ, 50 ಜನ ಇರಲಿ, 100 ಜನ ಇರಲಿ ಹಾಸ್ಟ್ಲು, ಅವ್ರಿಗೆಲ್ಲ ನಮ್ಮ ಕೇಂದ್ರ ಸಂಘದಿಂದ ಕೊಡ್ತೀವಿ, ಅವ್ರು ನಡ್ಸ್ಕೊಂಡು ಹೋದ್ರು ಸಾಕು. ಈ ತರ ನಾವು ಒಂದು 1 ಲಕ್ಷ ಮೆಂಬರ್ ಮಾಡಬೇಕು ಒಂದು ಗುರಿ ಇಟ್ಟಿದ್ವಿ. 1920-19ರ ಕೊನೆಯಲ್ಲಿ ಕೋವಿಡ್ ಬಂತು. ಆವಾಗ ಅದಕ್ಕೂ ಮೊದಲು ನಾವು 1.5 2 ವರ್ಷ 2.5 ವರ್ಷ ಸುಮಾರು ನಾವು ಪ್ರತಿ ಶನಿವಾರ ಭಾನುವಾರ ಒಂದೊಂದು ತಾಲೂಕು ಜಿಲ್ಲೆ ಡಿಸ್ಟಿಕ್ ಹೋಗಿದ್ದೀವಿ. ಯಾರು ಏನು ದುಡ್ಡು ಕೊಡ್ಲಿಲ್ಲ, ಸಂಘದಲ್ಲಿ ದುಡ್ಡು ಇಲ್ಲ, ನಮ್ಮ ಜೋಬಿಂದ ಖರ್ಚು ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಮೆಂಬರ್ಶಿಪ್ ಆಗಿ ಅಂತ 3 ವರ್ಷ ಸತತವಾಗಿ ಓದಿದ್ದಕ್ಕೆ ನಮಗ್ ಸಿಕ್ಕಿದ್ ಬರೀ 12,500 ಜನ ಅಷ್ಟೇ. ಆವಾಗ ಮೊದ್ಲಿದ್ದವರು ಕಾಲದಲ್ಲಿ ನೀವು ಅಲ್ಲಿ ಹೋಗಿ ಗೋಳಾಡಿದ್ರು ಮೆಂಬರ್ಶಿಪ್ ಕೊಡ್ತಿರ್ಲಿಲ್ಲ ಸಂಘಕ್ಕೆ. ಕೇಂದ್ರ ಬಲಿಜ ಸಂಘಕ್ಕೆ ಹಿಂದೆ ಇದ್ದ ಪೇದಾರಿಗಳು ಒಬ್ಬರು ಮೆಂಬರ್ಶಿಪ್ ಕೊಡ್ತಿರ್ಲಿಲ್ಲ. ಎಷ್ಟೋ ಜನಕ್ಕಾಗಿದೆ. ನಮ್ಮನೆಯಲ್ಲೇ ಕೊಟ್ಟಿಲ್ಲ, ನಮ್ಮನೆಯವರೇ ಹೋಗಿ ಕೇಳಿದ್ದಕ್ಕೂ ಕೊಟ್ಟಿಲ್ಲ. ಅವಾಗ ನಾವು ಹಿಂದೆ ಆಗಿದ್ವಿ, ಅದಕ್ಕೆ ಮೆಂಬರ್ಶಿಪ್ ಇತ್ತಷ್ಟೇ. ಇದೇ ತೀರ ಇವಾಗ ಏನು ಅಂದ್ರೆ ಅಷ್ಟು ಬೃಹತ್ಕಾರವಾಗಿ ಬೆಳೀತು, ನಮ್ಗೆ ಸಾಧ್ಯ ಬರ್ತಿಲ್ಲ ಅಂತ ಹಿಂದ್ಗಡೆ ಏನು ನಮ್ಮ 22ರಲ್ಲಿ ಒಂದು ಚುನಾವಣೆ
ರಾಜ್ಯದಲ್ಲಿ ಸದಸ್ಯತ್ವ ತೆಗೆದುಕೊಂಡ ನಂತರ ಪ್ರಪ್ರಥಮ ಬಾರಿಗೆ ಡಿಜಿಟಲ್ ID card ಅನ್ನ ಕೊಟ್ಟಂತಹ ಯಾವುದಾದ್ರೂ ಸಮುದಾಯ ರಾಜ್ಯದಲ್ಲಿ ಇದ್ರೆ ಅದು ಮತ್ತೆ ಕರ್ನಾಟಕ ಪ್ರದೇಶ ಬಲಿಜ ಸಂಘ. ನಿಮ್ಮ ಹತ್ರ ಈಗ ಡಿಜಿಟಲ್ ಕಾರ್ಡ್ ಇದೆ, ಅದರ ಮೇಲೆ QR code ಇರುತ್ತೆ. QR code ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಪೂರ್ಣ ಪ್ರಮಾಣದ ಮಾಹಿತಿ ಅದರಲ್ಲಿ ಬರುತ್ತೆ. ಆ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ಮೊದಲ ಬಾರಿಗೆ ಮಾಡಿದ್ದು ಕರ್ನಾಟಕ ಪ್ರದೇಶ ಬಲಿಜ ಸಂಘ. ಮತ್ತೆ ನಮ್ಮ